ಸಾವಿರಾರು ಸಂಖ್ಯೆಯಲ್ಲಿ ರಾಮಲಿಂಗ ಕಾಮಣ್ಣನ ದರ್ಶನಕ್ಕಾಗಿ ಸರದಿ ಸಾಲು. ವೈಶಿಷ್ಟ್ಯಪೂರ್ಣವಾಗಿ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡುವ ನವಲಗುಂದ ಕ್ಷೇತ್ರ ಈ ನಾಡಿನಲ್ಲಿ ಜಗದ್ಗುರು ಅಜಾತ ನಾಗಲಿಂಗಜ್ಜನವರು ಪವಾಡಗಳನ್ನು ಮಾಡಿ ಹೆಸರುವಾಸಿಯಾದ ಸುಕ್ಷೇತ್ರವಾಗಿದ್ದು, ಅದರಂತೆ ಶ್ರೀ ರಾಮಲಿಂಗ ಕಾಮಣ್ಣನು ಭಕ್ತರಿಗೆ ಬೇಡಿದ ವರವನ್ನು ನೀಡಿ ಕರುಣಿಸುತ್ತಿರುವುದರಿಂದ ದರ್ಶನಕ್ಕಾಗಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರ ದಂಡು ಬರುತ್ತಿರುವುದು ವಿಶೇಷ. ಪಟ್ಟಣದ ಶ್ರೀ ರಾಮಲಿಂಗ ಕಾಮಣ್ಣನು ಇಷ್ಟಾರ್ಥ ಪುರುಷನಾಗಿ ಪೂಜಿತಗೊಳ್ಳುತ್ತಿರುವ ಕಾಮದೇವನಾಗಿದ್ದಾನೆ. ಹಿಂದೂ ಮುಸ್ಲಿಂ ಎನ್ನದೇ ಈ ಹಬ್ಬವನ್ನು ಆಚರಿಸುತ್ತಾರೆ. ಪ್ರತಿಯೊಂದು ಓಣಿಯಲ್ಲಿ ಪ್ರತಿಷ್ಠಾಪಿಸಲಾದ ಕಾಮಣ್ಣಗಳಲ್ಲಿ ಇಷ್ಟಾರ್ಥ ಪೂರೈಸಿಕೊಳ್ಳಲು ಭಕ್ತರು ಉಪವಾಸ ವ್ರತ ಮಾಡಿ ಭಕ್ತಿಯಿಂದ ಪೂಜಿಸಿ ತಮ್ಮ ಹರಕೆ ತೀರಿಸುತ್ತಾರೆ. ರಾಮಲಿಂಗ ಕಾಮಣ್ಣನ ಐತಿಹಾಸಿಕ ಹಿನ್ನೆಲೆ: ನವಾಬರ ಆಡಳಿತಾವಧಿಯಲ್ಲಿ ಸಿದ್ಧಿ ಪುರುಷನೊಬ್ಬ ವಿಶೇಷ ನಕ್ಷತ್ರ ದಿನದಂದು ವಿವಿಧ ಬಗೆಯ ಗಿಡಮೂಲಿಕೆ ಕಟ್ಟಿಗೆಗಳನ್ನು ಆಯ್ದು ತಂದು ಮೂರ್ತಿ ರಚಿಸಲು ಸಿದ್ಧನಾದ. ಇದೇ ವೇಳೆ 99 ಗಿಡಮೂಲಿಕೆ ಕಟ್ಟಿಗೆಗಳಿಂದ ಮೂರ್ತಿ ಪ್ರತಿಷ್ಠಾಪಿಸಲು ಸಂಕಲ್ಪಕ್ಕೆ ಮುಂದಾದ. ಆದರೆ ಇನ್ನೊಂದು ಗಿಡಮೂಲಿಕೆ ಕಟ್ಟಿಗೆ ಸಿಕ್ಕಿದರೆ ಆತನ ಲೌಕಿಕ ಸಂಕಲ್ಪದ ಮೂರ್ತಿಗೆ ಜೀವಕಳೆ ಬರುತ್ತಿತ್ತು ಎಂಬ ಪ್ರತೀತಿ ಇದೆ. ಸಂತಾನವಿಲ್ಲದ ದಂಪತಿಗಳಿಗೆ ಸಂತಾನ ಭಾಗ್ಯ ಕರುಣಿಸಲು ಬೆಳ್ಳಿಯ ತೊಟ್ಟಿಲು, ಕಂಕಣ ಭಾಗ್ಯಕ್ಕಾಗಿ ಬೆಳ್ಳಿಯ ಬಾಸಿಂಗ, ಅನಾರೋಗ್ಯ ನಿವಾರಣೆಗೆ ಬೆಳ್ಳಿ ಕುದುರೆ, ಮನೆ ವಸತಿ ಇಲ್ಲದವರು ಛತ್ರಿಚಾಮರ, ಗಂಡು ಮಕ್ಕಳಿಗಾಗಿ ಮೀಸೆ ಸೇರಿದಂತೆ ಬೆಳ್ಳಿ ಸಾಮಗ್ರಿಗಳನ್ನು ತೆಗೆದುಕೊಂಡು ತಮ್ಮ ಹರಕೆಯನ್ನು ತೀರಿಸುತ್ತಾರೆ. ಪಟ್ಟಣದ 14 ಕಾಮಣ್ಣಗಳ ಪ್ರತಿಷ್ಠಾಪಿಸಲಾಗುತ್ತಿವೆ. ಬಯ್ಯಾರ್ ಕಾಮ, ರೈತರ ಕಾಮ, ಆನಿ ಕಾಮ, ದೇಸಾಯರ ಕಾಮ, ದಲಿತರ ಕಾಮ, ಚೌಡಿ ಕಾಮ, ಅಕ್ಕಿ ಕಾಮ, ಗೌಡ್ರ ಕಾಮ, ಕುರುಬರ ಕಾಮ, ಸಿದ್ದಾಪುರವಣಿ ಕಾಮ, ಸುಬೇದಾರ್ ಕಾಮ ಸೇರಿದಂತೆ ವೈಶಿಷ್ಟ್ಯಪೂರ್ಣವಾಗಿ ಪೂರ್ವಜರ ನೇಮದಂತೆ ಕಾಮಣ್ಣನ ಪ್ರತಿಷ್ಠಾಪಿಸಿ 5 ದಿನದವರೆಗೂ ಕಾಮಣ್ಣಗಳು ಪೂಜೆಗೊಂಡು ಹೋಳಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡುತ್ತಾ ಬಂದಿರುವುದು ಈ ಪಟ್ಟಣದ ವಿಶೇಷತೆಯಾಗಿದೆ. ಮಾರ್ಚ್ 14 ಹೋಳಿ ಹುಣ್ಣಿಮೆ ನಡೆಯುತ್ತಿದ್ದು, ಮಾರ್ಚ್ 15ನೇ ಶುಕ್ರವಾರ ದಿವಸ ಬಣ್ಣದಾಟ ಓಕಳಿಯಾಗುತ್ತದೆ. ರಾತ್ರಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಕಾಮಣ್ಣಗಳು ಮೆರವಣಿಗೆ ನಂತರ ರಾಮಲಿಂಗ ಕಾಮಣ್ಣ ದಹನವಾಗುತ್ತದೆ.